Kannada ಪರ ಹೋರಾಟಗಾರರ ಆಕ್ರೋಶ.
ಪತಿಯನ್ನ ಕೊಂದ ಕೊಲೆಗಾತಿ ಜೈಲು ಪಾಲು, ಖಾರದ ಪುಡಿ ಪಲ್ಲವಿಗೆ ನ್ಯಾಯಾಂಗ ಬಂಧನ, ಮಗಳು ಕೃತಿ ನಿಮ್ಹಾನ್ಸ್ ಆಸ್ಪತ್ರೆಗೆ ದಾಖಲು.
ಮುತ್ತಪ್ಪ ರೈ ಮಗನ ಮೇಲೆ ಫೈರಿಂಗ್ ನಡೆದಿರೋದೇ ಅನುಮಾನ. ಗುಂಡಿನ ದಾಳಿ ಕೇಸ್ಗೆ ಮೇಜರ್ ಟ್ವಿಸ್ಟ್. ವಿಚಾರಣೆ ವೇಳೆ ಗನ್ ಮ್ಯಾನ್ ಬಿಚ್ಚಿಟ್ಟ ಸ್ಫೋಟಕ ಸತ್ಯ.
ಅಸು ನೀಗಿದ ಕ್ಯಾಥೋಲಿಕ್ ಕ್ರೈಸ್ತರ ಜಗದ್ಗುರು ಪೋಪ್ ಫ್ರಾನ್ಸಿಸ್ ನಿಧನಕ್ಕೆ ವಿಶ್ವವೇ ಕಂಬನಿ. ಭಾರತದಲ್ಲಿ ಮೂರು ದಿನ ಶೋಕಾಚರಣೆ ಘೋಷಣೆ.
ರಾಜ್ಯದಲ್ಲಿ ಬೆಂಕಿ ಹಚ್ಚಿದಂತಹ ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ವಾರ್ಗಳೇ ಶುರುವಾಗ್ಬಿಟ್ಟಿದೆ. ಜಾತಿ ಗಣತಿ ವರದಿ ಪರ ವಿರುದ್ಧ ವಾರ್ಗಳು ಶುರುವಾಗಿವೆ. ವರದಿಯ ಅಂಕಿ ಅಂಶಗಳ ವಿರುದ್ಧವೇ ಅಪಸ್ವರಗಳು ಕೇಳಿ ಬರ್ತಾ ಇದೆ. ಸರ್ಕಾರದ ವಿರುದ್ಧ ಮುಗಿ ಬಿದ್ದಿರುವಂತಹ ವಿಪಕ್ಷಗಳು, ಪ್ರಬಲ ಸಮುದಾಯಗಳಿಂದಲೂ ಕೂಡ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಆದರೆ ಜಾತಿ ಗಣತಿ ನಡೆದಿರೋ ಇದೇ ಮೊದಲಲ್ಲ, ಈ ಹಿಂದೆಲೂ ಕೂಡ ಸಾಕಷ್ಟು ಬಾರಿ ಜಾತಿ ಗಣತಿಯನ್ನ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೂ ಕೂಡ ನಡೆದಿತ್ತು ಜಾತಿ ಸಮೀಕ್ಷೆ. ಹಾಗಾದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಇರುವಂತಹ ಅಂಶಗಳೇನು ಅಂತ ಪ್ರಶ್ನೆಗಳು ಕೂಡ ಉದ್ಭವ ಆಗ್ಬೋದು. ಆದ್ರೆ ಅದಕ್ಕೆ ನಾವು ಉತ್ತರ ಕೊಡುವ ಕೊಡುವಂತಹ ಕೆಲಸವನ್ನ ಮಾಡ್ತೀವಿ. ಈಗಾಗಲೇ ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಪಕ್ಷದಲ್ಲೇ ಒಂದಷ್ಟು ಅಪಸ್ವರಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು, ಅದು ಅಂಕಿ ಅಂಶಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಬೆಂಕಿ ಹಚ್ಚಿದ ಜಾತಿ ಗಣತಿ ವರದಿಯಲ್ಲಿ ಏನಿದೆ? ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೂ ಜಾತಿ ಸಮೀಕ್ಷೆಯನ್ನ ಮಾಡಲಾಗಿತ್ತು, ರಾಜ್ಯದಲ್ಲಿ ನಡೆಸಲಾಗಿತ್ತು ಜಾತಿ ಗಣತಿಯನ್ನ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೂ ರಾಜ್ಯದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಕೂಡ ಮಾಡಲಾಗಿರುವಂತದ್ದು. ಇದರ ಜೊತೆ ಜೊತೆಗೆ ವೆಂಕಟಸ್ವಾಮಿ ನೇತೃತ್ವದ ಆಯೋಗದಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಮೀಕ್ಷೆಯನ್ನ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಅತಿ ಹೆಚ್ಚು ಸಂಖ್ಯೆ ಹೊಂದಿದಂತಹ ಲಿಂಗಾಯತರು. ಆ ಸಂದರ್ಭದಲ್ಲಿ ರಾಜ್ಯದ ಮೂರು ಪಾಯಿಂಟ್ ಆರು ಒಂದು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ತೊಂಬತ್ತೊಂದರಷ್ಟು ಸಮೀಕ್ಷೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತರಿಗೆ ಮೊದಲ ಸ್ಥಾನ ಇತ್ತು. ನಂತರ ಪರಿಶಿಷ್ಟ ಜಾತಿಗಳು ಮತ್ತು ಒಕ್ಕಲಿಗರು ಎರಡನೇ ಸ್ಥಾನವನ್ನ ಪಡ್ಕೊಂಡಿದ್ವು. ಮುಸ್ಲಿಮರು ಮೂರನೇ ಸ್ಥಾನದಲ್ಲಿದ್ರು. ನಂತರ ಕುರುಬರು ಮತ್ತು ಬ್ರಾಹ್ಮಣರು ಕೊನೆಯ ಸ್ಥಾನವನ್ನ ತಲುಪಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವೀರಶೈವ lingayat ಜನಸಂಖ್ಯೆಯಲ್ಲಿ ಶೇಕಡ ಹದಿನೇಳರಷ್ಟು ಇತ್ತು. ಆಗಲೇ ವೀರಶೈವ ಲಿಂಗಾಯತರು ಮೊದಲ ಸ್ಥಾನದಲ್ಲಿ ಇದ್ದಂಥವ್ರು ಈಗ ಹೇಗೆ ನಾಲ್ಕರಿಂದ ಐದನೇ ಸ್ಥಾನಕ್ಕೆ ಕುಸಿಯೋಕ್ ಸಾಧ್ಯ? ಅಂಕಿ ಅಂಶಗಳಲ್ಲಿ ಸರಿಯಾಗಿ ಆ ಅಂಕಿ ಅಂಶಗಳನ್ನ ಮಾಡಿಲ್ಲ, ತಪ್ಪಾಗಿದೆ. ಈ ಒಂದು ಜಾತಿ ಗಣತಿ ಏನ್ ವರದಿ ಏನಿದೆ ಅದೆಲ್ಲವೂ ಕೂಡ ಆ ಸುಳ್ಳು ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಅವೈಜ್ಞಾನಿಕವಾಗಿ ಜಾತಿ ಗಣತಿ ವರದಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಮತ್ತೊಂದು ಆರೋಪವನ್ನ ಮಾಡಿದ್ದಾರೆ ಆರ್ ಅಶೋಕ್ ಅವರು, ಒಂದು ಹೆಜ್ಜೆ ಮುಂದೆ ಇಟ್ಟು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಒರಿಜಿನಲ್ ಕಾಪಿ ಅಲ್ಲ, ಒರಿಜಿನಲ್ ಕಾಪಿ ಸಿದ್ದರಾಮಯ್ಯನವರ ಮನೇಲಿದೆ ಅಂತ ಅವರು ಹೇಳ್ತಾ ಇರುವಂತದ್ದು. ಒಟ್ಟು ವೀರಶೈವ ಲಿಂಗಾಯತರು ಅರವತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ನಾನೂರ ಅರವತ್ತಾರು ಇರುವಂತದ್ದು. ಅಂದ್ರೆ ವೆಂಕಟಸ್ವಾಮಿ ಆಯೋಗದ ಸಮೀಕ್ಷೆಯ ಅಂಕಿ ಸಂಖ್ಯೆಯನ್ನ ನೀವು ಗಮನಿಸ್ತಾ ಇದ್ರಿ. ವೀರಶೈವ ಲಿಂಗಾಯತರು ಅರವತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ನಾನೂರ ಅರವತ್ತಾರು ಇದ್ರು. ಪರಿಶಿಷ್ಟ ಜಾತಿ ಐವತ್ತೇಳು ಲಕ್ಷದ ಮೂವತ್ತೊಂದು ಸಾವಿರದ ಇಪ್ಪತ್ತೇಳು ಮಂದಿ ಇದ್ರು. ಒಕ್ಕಲಿಗವನ್ನ ನಾವು ನೋಡ್ತಾ ಹೋಗೋದಾದ್ರೆ ನಲವತ್ತೆರಡು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತು. ಮುಸ್ಲಿಂ ಸಮುದಾಯ ಮೂವತ್ತೊಂಬತ್ತು ಸಾವಿರದ ಸಾರಿ ಮೂವತ್ತೊಂಬತ್ತು ಲಕ್ಷದ ಅರವತ್ಮೂರು ಸಾವಿರದ ಎಪ್ಪತ್ತೊಂದು. ಕುರುಬ ಸಮುದಾಯ ಎಪ್ಪತ್ತೈದು ಲಕ್ಷದ ಒಂದ್ ಸಾವಿರದ ನಾನೂರ ಅರವತ್ತೈದು ಸಂಖ್ಯೆ ಇದ್ದಂಥದ್ದು ಆ ಸಂದರ್ಭದಲ್ಲಿ. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಮೀಕ್ಷೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇದ್ದಂತಹ ಅಂಕಿ ಅಂಶಗಳು ಈಗ ಸಡನ್ ಆಗಿ ಕುಸಿತ ಆಗೋದಕ್ಕೆ ಏನ್ ಕಾರಣ? ಡಬಲ್ ಆಗ್ಬೇಕು, ತ್ರಿಬಲ್ ಆಗ್ಬೇಕು ಅನ್ನೋದು ವಾದಗಳು.
ಓಕೆ, ಹಾಗಾದ್ರೆ ಈಗ ಎರಡ್ ಸಾವಿರದ ಹದಿನೈದರಲ್ಲಿ ಅಂದ್ರೆ ಈಗ ಪರ ವಿರೋಧ ಚರ್ಚೆ ಆಗ್ತಾ ಇದೆಯಲ್ಲ, ಆ ಜಾತಿ ಸಮೀಕ್ಷೆ ಏನ್ ಹೇಳುತ್ತೆ? ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗಡೆ ಅವರ ವರದಿ, ಅದನ್ನ ನೋಡ್ತಾ ಹೋಗೋಣ. ಈ ಈ ವರದಿಯನ್ನ ಗಮನಿಸಿದಾಗ ಮುಸ್ಲಿಂ ಮತ್ತು ಎಸ್ ಸಿ ಸಂಖ್ಯೆಯಲ್ಲಿ ಗಣನೀಯ ಏರಿಕೆಯನ್ನ ಗಮನಿಸಬಹುದು. ಒನ್ ಟು ಡಬಲ್ ಅಂತ ಹೇಳಿದ್ರು ಕೂಡ ಅಚ್ಚರಿ ಇಲ್ಲ. ಲಿಂಗಾಯತರಲ್ಲಿ ಕೇವಲ ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಜನಸಂಖ್ಯೆ ಮಾತ್ರ ಏರಿಕೆ ಆಗಿರೋದು ಎಷ್ಟು ವರ್ಷದಲ್ಲಿ? ಹಾಗಾದ್ರೆ ಮೂವತ್ತೈದು ವರ್ಷದಲ್ಲಿ. ಎರಡ್ ಸಾವಿರದ ಹದಿನೈದರ ಸಮೀಕ್ಷೆಯಲ್ಲಿ ಜನಸಂಖ್ಯೆಗಳ ಲೆಕ್ಕಾಚಾರ ಎಲ್ಲ ಕಡೆ ಬದಲಾಗಿದೆ. ಪರಿಶಿಷ್ಟ ಜಾತಿಗಳು ಏಕಾಏಕಿ ಅತಿ ದೊಡ್ಡ ವರ್ಗವಾಗಿ ಮುನ್ನೆಲೆಗೆ ಬಂದಿದೆ. ನಾನು ಅಂಕಿಅಂಶವನ್ನು ನಿಮ್ಮ ಮುಂದೆ ತರ್ತೀನಿ. ನಾನು ವೀರಶೈವ ಲಿಂಗಾಯತರು ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಈ ಕಾಂತರಾಜು ಅವರ ವರದಿಯಲ್ಲಿ. ನಂತರ ಒಕ್ಕಲಿಗರು ಮತ್ತು ಕುರುಬರು ಹಾಗೂ ಬ್ರಾಹ್ಮಣರು ಕೊನೆಗೆ ಹೋಗಿದ್ದಾರೆ. ಮುಸ್ಲಿಮರ ಸಂಖ್ಯೆಯಲ್ಲೂ ಕೂಡ ಅತಿ ವೇಗ ಏರಿಕೆಯನ್ನು ಗಮನಿಸಬಹುದು. ಉಳಿದೆಲ್ಲ ಜಾತಿ ಸಮುದಾಯಗಳಲ್ಲಿ ನಿಧಾನಗತಿಯ ಬೆಳವಣಿಗೆ ಆಗಿದೆ. ಆದ್ರೆ ಮುಸ್ಲಿಮರ ಸಂಖ್ಯೆ ಮಾತ್ರ ಶೇಕಡ ಒನ್ ಟು ಡಬಲ್ ಅಂತ ಹೇಳ್ಬೋದು. ರಮ್ಯಾ, ನೀವು ಹೇಳ್ತಾ ಇದ್ರಿ ನಂಬರ್ಸ್ಗಳು. ಎಸ್, ಯಾರು ಎರಡ್ ಸಾವಿರದ ಹದಿನೈದರಲ್ಲಿ ಮಾಡಿರುವಂತಹ, ಸಾರಿ ಎರಡ್ ಸಾವಿರದ ಹದಿನೈದಲ್ಲ, ವೆಂಕಟಸ್ವಾಮಿ ಆಯೋಗದ ಸಮೀಕ್ಷೆಯನ್ನು ಹೇಳ್ತಾ ಇದ್ರಿ.
ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಹೌದು.
ವೀರಶೈವ ಲಿಂಗಾಯತರು ಆಗ ಅರವತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ನಾನೂರ ಅರವತ್ತಾರು, ಅಂದ್ರೆ ಅರವತ್ತೊಂದು ಲಕ್ಷ ಚಿಲ್ಲರೆ ಅನ್ಕೊಳ್ಳೋಣ.
ಹ್ಮ್
ಈಗ ಎಷ್ಟಾಗಿದೆ? ಅರವತ್ತಾರು ಲಕ್ಷದ ಮೂವತ್ತೈದು ಸಾವಿರದ ಇನ್ನೂರ ಮೂವತ್ತ್ ಮೂರು ಅಂದಿದ್ದಾರೆ. ಅಂದ್ರೆ ಬೆರಳೆಣಿಕೆ ನಂಬರ್ಗಳು ಮಾತ್ರ ಏರಿಕೆ. ಮೂವತ್ತೈದು ಮೂವತ್ತೈದು ವರ್ಷದಲ್ಲಿ ಅಷ್ಟ್ ಅಷ್ಟೇ ನಂಬರ್ ಸೇರಿಕೆ ಆಗಿದ್ದು ವೀರಶೈವದು ಒಂದು.
ಹೌದು, ಬರೀ ಏಟ್ ಪರ್ಸೆಂಟ್ ಅದು ಅನುಮಾನ ಈಗ.
ಎಸ್, ಬಹಳ ಸ್ಪಷ್ಟವಾಗಿ ಕ್ಲಾರಿಟಿ ಸಿಗ್ತಾ ಇದೆ ನಂಬರ್. ಪರಿಶಿಷ್ಟ ಜಾತಿ ವೆಂಕಟಸ್ವಾಮಿ ಆಯೋಗದಲ್ಲಿ ತೋರಿಸಿದ್ದು ಕೇವಲ ಐವತ್ತೇಳು ಸಾವಿರ ಚಿಲ್ಲರೆ, ಅದೀಗ ಎಷ್ಟು?
ಹೌದು, ಒಂದು ಕೋಟಿ.
ಒಂದು ಕೋಟಿಗೂ ಜಾಸ್ತಿ, ಅಂದ್ರೆ ಒನ್ ಟು ಡಬಲ್.
ಹ್ಮ್
ಲಿಂಗಾಯತ್ರದ್ದು ಕೇವಲ ನಂಬರ್ಸ್ಗಳು ಮಾತ್ರ ಜಾಸ್ತಿ ಆಗಿದೆಯಾ? ಅಗೇನ್ ಮುಸ್ಲಿಮ್ಗೆ ಹೋಗೋಣ ರಮ್ಯಾ. ಮೂವತ್ತೊಂಬತ್ತು ಸಾವಿರದ ಅರವತ್ಮೂರು ಸಾವಿರ ಚಿಲ್ಲರೆ ಏನೋ ಇದ್ದಿದ್ದು ಯಾವಾಗ ವೆಂಕಟಸ್ವಾಮಿ ಆಯೋಗ ಮೂವತ್ತೈದು ವರ್ಷದ ಹಿಂದೆ. ಬಟ್ ಈಗ ಎಪ್ಪತ್ತಾರು ಸಾವಿರದ ತೊಂಬತ್ತೊಂಬತ್ತು ಸಾರಿ ಎಪ್ಪತ್ತಾರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತೈದು ಅಂತ ಇದ್ದಾರೆ.
ಇಪ್ಪತ್ತಾರು ಲಕ್ಷ.
ಇಲ್ಲೂ ಕೂಡ ಒನ್ ಟು ಡಬಲ್ ಗೇನ್ ಅಲ್ವಾ?
ಹ್ಮ್ ನಾ ಹೌದು.
ಇನ್ನು ಒಕ್ಕಲಿಗ ಅಂತ ತಗೊಳ್ಳೋದಾದ್ರೆ ನಲ್ವತ್ತೆರಡು ಲಕ್ಷದ ಹತ್ತೊಂಬತ್ತು ಸಾವಿರದ ಐನೂರ ಇಪ್ಪತ್ತು ಅಂತಿದ್ದಾರೆ.
ಆಗ ಎಂಬತ್ನಾಲ್ಕರಲ್ಲಿ.
ಆ ಈಗಿಂದು ಅರವತ್ತೊಂದು ಲಕ್ಷದ ಅರವತ್ತೆಂಟು ಸಾವಿರದ ಆರ್ನೂರ ಐವತ್ತೆರಡು. ಅಂದ್ರೆ ಒಕ್ಕಲಿಗ ಮತ್ತು lingayat ಪ್ರಬಲ ಸಮುದಾಯಗಳು ಅಂತ ಇಲ್ಲಿ ತನಕ ನಾವು ಗಮನಿಸ್ತಾ ಇದ್ವಿ ಅಲ್ವಾ?
ಹೌದು.
ಈ ಎರಡೂ ಪ್ರಬಲ ಸಮುದಾಯಗಳಲ್ಲಿ ಕೇವಲ ಬೆರಳೆಣಿಕೆ ನಂಬರ್ಸ್ ಐದರಿಂದ ಆರು ಲಕ್ಷ ಅಷ್ಟೇ ಗೇನ್ ಆಗೋಕ್ ಸಾಧ್ಯನಾ? ಆಮೇಲೆ ಓಕೆ, ಅದನ್ನು ಓಕೆ ಅನ್ಕೊಳ್ಳೋಣ. ಹ್ಞೂ ಅನ್ನೋದಾದ್ರೆ ಅಷ್ಟೊಂದು ನಂಬರ್ಸ್ ಕಡಿಮೆ ಆಗೋದಕ್ಕೆ ಕನ್ವಿನ್ಸಿಂಗ್ ಡೀಟೇಲ್ಸ್ ಕೊಡಿ. ಆ ಸಮುದಾಯಕ್ಕೆ ಏನಾದ್ರು ರೋಗ ಬಂದು ಸತ್ತೋದ್ರು ಅಂತನೋ, ಅಥವಾ ಯಾಕೆ ಕಡಿಮೆ ಆಯ್ತು, ಜನಸಂಖ್ಯೆ ನಿಯಂತ್ರಣವನ್ನ ಹಂಗ್ ಮಾಡ್ಬಿಟ್ರು ಲಿಂಗಾಯತರು ಮತ್ತು ಒಕ್ಕಲಿಗರು ಅಂತಲೋ ಏನಾದ್ರು ರೀಸನ್ ಕನ್ವಿನ್ಸಿಂಗ್ ಆಗಿ ಕೊಡ್ಬೇಕಲ್ವಾ?
ಹ್ಮ್
ಸಾಧ್ಯ ಆದ್ರೆ ಬೇರೆ ಬುಲೆಟಿನಲ್ಲಿ ಅಂಕಿಅಂಶಗಳನ್ನ ಬಹಳ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ.
ರೈಟ್.
ಓಕೆ, ಸೊ ಈಗ ಕನ್ವಿನ್ಸಿಂಗ್ ಆಗ್ತಾ ಇಲ್ಲ ನಿಮ್ಮ ನಂಬರ್ಸ್ಗಳು, ಮೂಲ ದತ್ತಾಂಶ ಇಲ್ಲಿ ಅದನ್ನೇ ಕಳ್ದಾಕೊಂಡಿದ್ದೀರಲ್ಲ ನೀವುಗಳು ಅಂತ. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಕನ್ನಡಿಗನ ಮೇಲೆ ವಿಂಗ್ ಕಮಾಂಡರ್ ದರ್ಪ ದೌರ್ಜನ್ಯ, ತಾನೇ ಹಲ್ಲೆ ಮಾಡಿ ಕನ್ನಡಿಗನ ಮೇಲೆ ಗೂಬೆ ಕೂರಿಸಿದ್ದಾರೆ ಸೇನಾಧಿಕಾರಿ. ನಿನ್ನೆ ನಡೆದಿರೋ ಘಟನೆ. ತಾನೇ ಹಲ್ಲೆ ಮಾಡಿ ಕನ್ನಡಿಗನ ಮೇಲೆ ಗೂಬೆ ಕೂರಿಸಿದ್ದಾರೆ ಈ ಸೇನಾಧಿಕಾರಿ. ಸಿಸಿಟಿವಿಯಲ್ಲಿ ಆತನ ಅಸಲಿಯತ್ತು ಬಯಲಾಗಿದೆ. ಕನ್ನಡಿಗರೇ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಬಿಂಬಿಸಿದ್ದ, ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ ಹೋದ ಆಸಾಮಿ. ಕನ್ನಡಿಗರನ್ನ ಗೂಂಡಾಗಳಂತೆ ಬಿಂಬಿಸಿ ಸುಳ್ಳು ಹೇಳಿದ್ದ. ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ಆತನ ಪರವಾಗಿ ಕಾಮೆಂಟ್ಗಳು ಹೋಯ್ತು ಆರಂಭದಲ್ಲಿ. ಹಂಗ್ ನೋಡೋದಾದ್ರೆ ಕೊನೆಗೆ ವಿಂಗ್ ಕಮಾಂಡರ್ದೇ ತಪ್ಪು ಅನ್ನೋದು ಸಾಬೀತಾಗುತ್ತೆ. ಯುವಕನ ಮೇಲೆ ಹಲ್ಲೆ ನಡೆಸಿರುವ ವಿಂಗ್ ಕಮಾಂಡರ್ ಅವರ ಸಿಸಿಟಿವಿ ಫೂಟೇಜ್ ರಿವೀಲ್ ಆಗಿದೆ. ಯುವಕನ ಮೇಲೆ ದಾಳಿ ನಡೆಸಿದ್ದಾನೆ, ಹಿಗ್ಗಾಮುಗ್ಗ ಜಡ್ದಿದ್ದಾನೆ. ಸುಳ್ಳು ಹೇಳಿದ್ದ ವಿಂಗ್ ಕಮಾಂಡರ್ ಅರೆಸ್ಟ್ ಆಗಬೇಕು ಅಂತ ಈಗ ಒಕ್ಕೊರಲಿನಿಂದ ಎಲ್ಲರೂ ಕೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇದೀಗ ಕನ್ನಡಿಗರ ರೋಷಾಗ್ನಿ. ಅಂದ್ರೆ ನೋಡಿ, ಎಲ್ಲಿಂದಲೂ ಇಲ್ಲಿಗೆ ಬಂದು ಸುಮ್ನೆ ಏನೋ ಆಯ್ತು ಅಂತ ಹೋಗೋದ್ಬಿಟ್ಟು ಈತನೇ ಹಲ್ಲೆ ಮಾಡಿ ಬೇರೆಯವ್ರ ಮೇಲೆ ಗೂಬೆ ಕೂರ್ಸಕ್ ಹೋದ. ಸುಳ್ಳು ಸುದ್ದಿ ಹಬ್ಬಿಸಿದ ವಿಂಗ್ ಕಮಾಂಡರ್ ಬಂಧನಕ್ಕೆ ಈಗ ಒತ್ತಾಯ ಕೇಳಿ ಬರ್ತಾ ಇದೆ. ಬೆಂಗಳೂರಿನ ಸಿ ವಿ ರಾಮನ್ ನಗರದಲ್ಲಿ ನಿನ್ನೆ ನಡೆದಂತಹ ಘಟನೆ ಸಿಸಿಟಿವಿ ಫುಟ್ ಫುಟೇಜ್ನ ಕೂಡ ಗಮನಿಸ್ತಾ ಇದ್ದೀರಿ. ಅವನೇ ಏಕಾಏಕಿ ಯದ್ವಾ ತದ್ವಾ ಹಲ್ಲೆ ನಡೆಸಿ ವಾಪಸ್ ಆ ಹುಡುಗನ ಮೇಲೆ ಹೇಳಿದ್ದ, ಅಂದ್ರೆ ಕನ್ನಡಿಗನ ಮೇಲೆ ಹೇಳಿದ್ದ.
ವಿಂಗ್ ಕಮಾಂಡರ್ ವಿರುದ್ಧ ಯುವಕನ ತಾಯಿ ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದೊಡ್ಡ ಸ್ಥಾನದಲ್ಲಿ ಇರುವಂತಹವರು ಮಾಡಿದ್ದು ಸರಿಯಲ್ಲ, ವಿನಾಕಾರಣ ನನ್ನ ಮಗನ ಮೇಲೆ ಹಲ್ಲೆ ನಡೆಸಿದ್ದಾರೆ, ಅವರೇ ಹಲ್ಲೆ ನಡೆಸಿ ನಮ್ಮದೇ ತಪ್ಪು ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ವಿಂಗ್ ಕಮಾಂಡರ್ ವಿರುದ್ಧ ಯುವಕನ ತಾಯಿ ಇದೀಗ ಕಿಡಿಕಾರ್ತಾ ಇದ್ದಾರೆ. ವಿಜುವಲ್ಸ್ ಅಲ್ಲಿ ಮೊದ್ ಮೊದ್ಲಿಗೆ ಯುವಕ ಹಲ್ಲೆ ಮಾಡಿರಬಹುದು ಅಥವಾ ಯಾವುದೋ ಒಂದು ವಿಚಾರಕ್ಕೆ ಮಾತು ಮಾತು ಬೆಳೆದಿರಬಹುದು. ಬಟ್ ಆದ್ರೆ ವಿಂಗ್ ಕಮಾಂಡರ್ ಸೋಷಿಯಲ್ ಮೀಡಿಯಾವನ್ನ ದುರ್ಬಳಕೆ ಮಾಡಿಕೊಂಡು ವಿಡಿಯೋವನ್ನ ಹರಿಬಿಟ್ಟಿದ್ರಲ್ಲ, ಅಯ್ಯೋ ಪಾಪ ವಿಂಗ್ ಕಮಾಂಡರ್ ಮೇಲೆ ಹಲ್ಲೆ ಆಗೋಯ್ತು, ಎಂತ ವ್ಯಕ್ತಿ ಮೇಲೆ ಹಲ್ಲೆ ಮಾಡ್ಬಿಟ್ರು ಅಂತ ಹೇಳಿ ಒಂದಷ್ಟು ಕಮೆಂಟ್ಸ್ಗಳು ಕೂಡ ಬಂತು.
ಇದೀಗ ಹಲ್ಲೆಗೊಳಗಾದ ಯುವಕನ ತಾಯಿ ಮಾತಾಡಿದ್ದಾರೆ, ಏನ್ ಮಾತಾಡಿದಾರೆ ಕೇಳೋಣ.
ಹಿಂದಿಯಲ್ಲಿ ಬೈದಿರೋದ್ರಿಂದ ನನ್ನ ಮಗ ಏನು ನೀವು ಹೇಳಿದ್ದು ನನಗೆ ಭಾಷೆ ಅರ್ಥ ಆಗಿಲ್ಲ ಅಂತ ಕೇಳಿದ್ರಿಂದನೇ ಆ ಲೇಡೀಸ್ ಹತ್ರ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡ್ ಅನ್ನ ಕೇಳಿದ್ರೆ ಅವರು ದೊಡ್ಡ ಮನುಷ್ಯ, ಒಬ್ಬ ಹಸ್ಬೆಂಡು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಆಗಿ ಆಚೆ ಬಂದು ಇವನ್ ಗಾಡಿ ಎಲ್ಲ ತಳ್ಳಿಬಿಟ್ಟು ನಮ್ಮ ಮಗನ್ನೇ ಪುಷ್ ಮಾಡಿದ್ದಾರೆ. ಪುಷ್ ಮಾಡಿದಾಗ ಅವನು ಎದ್ದೇಳಕ್ ಟ್ರೈ ಮಾಡ್ತಾ ಇರುವಾಗ ಆ ಮೂಮೆಂಟ್ ಅಲ್ಲಿ ಅವನನ್ನೇ ಹಿಡ್ಕೊಂಡು ಹೊಡೆದ್ಬಿಟ್ಟು ಇವಾಗ ಕನ್ನಡ ಪರ ಅದು ಇದು ಅಂತ ಹೇಳ್ಬಿಟ್ಟು ಇವರು ಆ ಫುಟೇಜ್ ಎಲ್ಲ ಇದು ಮಾಡ್ಬಿಟ್ಟು ಮಿಸ್ಟೇಕ್ ಮಾಡ್ಕೊಂಡು ನಮಗೆ ರಿವರ್ಸ್ ಕೇಸ್ ಆಗ್ತಾ ಇದೆ. ಇಲ್ಲ, ಅವ್ರದೇ ತಪ್ಪಿದೆ ನೋಡಿ, ಕೈಯೆಲ್ಲ ಕಚ್ಚಿದ್ದಾರೆ, ಮಖಕ್ಕೆಲ್ಲ ಚಿಬ್ರಾಡಿದ್ದಾರೆ, ಅವನಿಗೆ ಗಾಡಿ ಎಲ್ಲ ಎತ್ತಿ ಬಿಸಾಕಿ ಅವನನ್ನ ಕಾಲಲ್ಲೆಲ್ಲ ಹೊಡೆದಿದ್ದಾರೆ. ನೀವು ಸಿ ಸಿ ಫುಟೇಜ್ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ನಾವು ಸುಳ್ಳು ಹೇಳ್ತಾ ಇದೀವೋ ನಿಜ ಹೇಳ್ತಾ ಇದೀವ ಅಂತಂದು ಹೇಳ್ಬಿಟ್ಟು. ಆ ಬೇರೆ ಕಡೆಯಿಂದ ಬಂದು ಇಲ್ಲಿ ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ನಮಗೆ ಅಲ್ಲೇ ಮಾಡಿ ನಮ್ಮ ಮೇಲೇನೆ ಗೂಬೆ ಕೂರ್ಸೋದು ಇದು ಎಷ್ಟು ನ್ಯಾಯ ಇದು? ಇದು ಅವ್ರೇನೋ ಹಿಂದಿಯಲ್ಲಿ ಬೈದಿರೋದ್ರಿಂದ ನನ್ ಮಗ ಏನು ನೀವ್ ಹೇಳಿದ್ದು ನನಗೆ ಭಾಷೆ ಅರ್ಥ ಆಗಿಲ್ಲ ಅಂತ ಕೇಳಿದ್ರಿಂದನೇ ಆ ಲೇಡೀಸ್ ಹತ್ರ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡ್ ಅನ್ನ ಕೇಳಿದ್ರೆ ಅವರು ದೊಡ್ಡ ಮನುಷ್ಯ, ಒಬ್ಬ ಹಸ್ಬೆಂಡು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಆಗಿ ಆಚೆ ಬಂದು.
ಪೊಲೀಸರ ಕ್ರಮಕ್ಕೆ ಕನ್ನಡ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರ ಮೇಲೆ ಯಾರಾದ್ರೂ ಒತ್ತಡ ಹಾಕ್ತಾ ಇದ್ದಾರಾ, ಯಾರವರು ಅಂತ ಪ್ರಶ್ನೆ ಬರ್ತಾ ಇದೆ. ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಯಾಕೆ ಮಾಡ್ತಾ ಇಲ್ಲ ಇದಕ್ಕೆ? ರಾಜ್ಯ ಸರ್ಕಾರಕ್ಕೆ ಮಿಲಿಟರಿ ಅಂದ್ರೆ ಭಯನಾ ಯಾಕೆ? ಸರ್ಕಾರದ ವಿರುದ್ಧ ಕನ್ನಡ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈಗ ಅಸಲಿಯತ್ ಏನು ಅನ್ನೋದು ಗೊತ್ತಾಗಿದೆ, ಸಾಲಿಡ್ ಪ್ರೂಫ್ ಸಿಕ್ಕಿದೆ. ಸಿಸಿಟಿವಿಲಿ ಆತ ಮಾಡಿದ್ಯೇನೋ ಘನಂದಾರಿ ಕೆಲಸ, ಬಟ್ ಹೇಳ್ಕ ಬಂದಿದ್ಯೇನೋ ಅನ್ನೋದು ಗೊತ್ತಾಗಿದೆ. ಅನುಕಂಪ ಗಿಟ್ಟಿಸ್ಕೊಳಕ್ ಹೋಗಿದ್ದಾನೆ, ಯದ್ವಾ ತದ್ವಾ ತಾನೇ ಇಟ್ಕೊಂಡು ಹೊಡೆದು ಪಾಪ ಹುಡುಗನ ಮೇಲೆ ಹೇಳಿರೋದು. ಆಮೇಲೆ ಏನು ಕನ್ನಡಿಗರು ನೋಡಿ ಹಿಂಗ್ ಮಾಡ್ಬಿಟ್ರು, ದೌರ್ಜನ್ಯ ಎಸಗಿದ್ರು, ಮತ್ತೊಂದು ಮಗದೊಂದು ಅಂತ. ಬಟ್ ಇಷ್ಟೆಲ್ಲ ಆದ್ಮೇಲೆ ಕಂಪ್ಲೇಂಟ್ ಯಾರು ತಗೋಬೇಕು ತಾನೆ ಪೊಲೀಸರು, ಯಾಕೆ ತಗೊಳ್ತಾ ಇಲ್ಲ?
ಬಟ್ ನಮ್ಮ ನಾಡು ನಮ್ಮ ಆಡಳಿತ ತಂಡದಿಂದ ಇವಾಗಲೇ ಟೈಮ್ ಒಂದು ಗಂಟೆ ಮೇಲೆ ಒಂದೂವರೆ ಮೇಲೆ ಆಗ್ತಾ ಇದೆ. ಸೊ ಇನ್ನೂ ಎಫ್ ಐ ಆರ್ ಆಗಿಲ್ಲ, ಇನ್ನೂ F I R copy upload ಆಗಿಲ್ಲ. ಅವರು ಮಾಡಿದೀವಿ ಅಂತ ಹೇಳ್ತಾ ಇದಾರೆ, ಬಟ್ ಅಪ್ಲೋಡ್ ಮಾಡಿರೋದಕ್ಕೆ ನಂಬರ್ ನೋಡಿದ್ರೆ ಆನ್ಲೈನಲ್ಲಿ ಸಿಗ್ತಾ ಇಲ್ಲ, ಅಂದ್ರೆ ಅಪ್ಲೋಡ್ ಆಗಿಲ್ಲ ಅಂತಾನೆ ಅರ್ಥ. ಯಾಕೆ ಈ ತರ ಡಿಲೇ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವರು ಅವರು ಸುಳ್ಳು ಎಫ್ ಐ ಆರ್ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಆದಷ್ಟು ಬೇಗ ಅದನ್ನ ಎಫ್ ಐ ಆರ್ ಮಾಡ್ತಾರೆ, ಆದಷ್ಟು ಬೇಗ ಆ, ಆಪಾದಿತನ ಹಿಡ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸ್ಕೋತಾರೆ. ಆದ್ರೆ ಅದೇ ನಿಟ್ಟ ಅದೇ ಹೊತ್ತಲ್ಲಿ ಆ, ಅದು ಸಿ ಸಿ ಟಿವಿ ನೋಡಿ ಅಲ್ಲಿ ಆ, ಆಪಾದಿತ ಏನಿದ್ದಾನೆ ಅವನಿಗಿಂತ ಬೇರೆಯವ್ರಿಗೆ ಆಗಿದೆ, ತೊಂದರೆ ಆಗಿದೆ ಅಂತ ಆದ್ರೂ ಸಹ ಇಲ್ಲಿ ಎಫ್ ಐ ಆರ್ ಆಗ್ತಾ ಇಲ್ಲ ಅಂದ್ರೆ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಕನ್ನಡದ ನೆಲದಲ್ಲಿ ಯಾವ ತರ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ.
ಈಗಲೂ ಕೊಡ್ತಿಲ್ಲ, ಈಗಲೂ ಕೊಡ್ತಿಲ್ಲ.
ಸೊ ನಾವಂತೂ ಎಫ್ ಐ ಆರ್ ಆಗೋವರೆಗೂ ಇಲ್ಲಿಂದ ಹೊರಡಲ್ಲ. ಎಫ್ ಐ ಆರ್ ಆಗ್ಬೇಕು. ಆ ಹುಡುಗನಿಂದ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ತಕ್ಷಣ ಕೊಡಬೇಕು. ಜೊತೆಗೆ ಆ ಹುಡುಗನಿಗೆ.
ಮುಖ್ಯವಾಗಿ ಇಲ್ಲಿ ಯಾಕೆ ಇವ್ರು ಎಫ್ ಐ ಆರ್ ಕೊಡಕ್ ಹಿಂದೇಟ್ ಹಾಕ್ತಿದ್ದಾರೆ ಅನ್ನೋದು ನಾವು ಗಮನಿಸ್ಬೇಕು. ಇನ್ನೊಂದು ವಿಚಾರ ಏನಂತಂದ್ರೆ, ಇಷ್ಟೊತ್ತವರೆಗೂ ಅವನು ವಿಂಗ್ ಕಮಾಂಡರ್ ಅಲ್ಲ ಅಲ್ಲ ಅಂತಿದ್ರು. ಅವ್ನು ನಿಜವಾಗ್ಲೂ ವಿಂಗ್ ಕಮಾಂಡರ್, ಒಬ್ಬ ಜವಾಬ್ದಾರಿಯುತ ಹುದ್ದೆಯಲ್ಲಿರ್ತಕ್ಕಂಥ ವಿಂಗ್ ಕಮಾಂಡರ್ ಅವನು.
ಅಲ್ಲ, ಸ್ಕ್ವಾಡ್ರನ್ ಅಂತ ಏನೋ ಹೇಳೋದು, squadron leader.
squadron Squadron leader ಅಂದ್ರೆ ನಿಯರೆಸ್ಟ್ ವಿಂಗ್ ಕಮಾಂಡರ್ ಅಂತಾನೆ ಬರುತ್ತೆ ಅದು. ಸೊ ಹೀಗಾಗಿ ಅವನು ಒಬ್ಬ ಯಾವನೋ ಒಬ್ಬ ವ್ಯಕ್ತಿ ಬಂದು ಸಡನ್ ಆಗಿ ಒಬ್ಬ ಕಾಮನ್ ಮೇಲೆ ಇಲ್ಲಿರ್ತಕ್ಕಂಥ ಸ್ಥಳೀಯನ ಮೇಲೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇವ್ರು ಎಫ್ ಐ ಆರ್ hockey immediate ಆಗಿ ಅರೆಸ್ಟ್ ಮಾಡಿ ತಗೊಂಡ್ ಬಂದು ಜೈಲಲ್ಲಿ ಹಾಕ್ತಾರೆ ಅಂತಂದ್ರೆ, ಯಾಕೆ ಆ ನಾವು ಕನ್ನಡಿಗ ಕೊಟ್ಟಾಗ ಇದೇ ರಿಪೀಟ್ ಆಗಲ್ಲ ಅನ್ನೋದು ನಾವು ಇವತ್ತು ವಿಚಾರ ಮಾಡ್ಬೇಕಾಗುತ್ತೆ. ಕಾರಣ ಏನಂತಂದ್ರೆ, ಆ, ಇವತ್ತು ಇಷ್ಟೊಂದ್ ಜನ ಬಂದಿದೀವಿ ಇಲ್ಲಿ, ಕಂಪ್ಲೇಂಟ್ ಹಾಕಿ ಅಂತ ಇದೀವಿ. ಸುಮಾರು ಐದಾರು ಗಂಟೆಯಿಂದ ವೇಟ್ ಮಾಡ್ತಿದೀವಿ ಕಂಪ್ಲೇಂಟ್ ಹಾಕಿ ಹಾಕಿ ಅಂತ ಹೇಳಿ. ಕಂಪ್ಲೇಂಟ್ ಹಾಕಿದೀವಿ ಅಂತ ಹೇಳ್ತಿದ್ದಾರೆ, ಎಫ್ ಐ ಆರ್ ಕಾಪಿ ತೋರಿಸ್ತಾ ಇದ್ದಾರೆ, ಬಟ್ ಅದನ್ನ ಪ್ರಿಂಟ್ಔಟ್ ಕೊಡಿ ಅಂದಾಗ ಪ್ರಿಂಟ್ಔಟ್ ಕೊಡ್ತಾ ಇಲ್ಲ. ಹೀಗಾಗಿ ಏನ್ ಆಗ್ತಾ ಇದೆ ಇಲ್ಲಿ ಬ್ಯಾಕ್ ಗ್ರೌಂಡ್? ಯಾಕೆ ಹೆದರ್ತಾ ಇದಾರ ಮಿಲಿಟರಿಗೆ ಪೊಲೀಸ್ನವರು, ಅಥವಾ ಸರ್ಕಾರಕ್ಕೆ ಏನಾದ್ರು ಒತ್ತಡ ಇದೆನಾ ಕೇಂದ್ರ ಸರ್ಕಾರದಿಂದ, ಅಥವಾ ಸರ್ಕಾರನೇ ಇದನ್ನ ನಿಲ್ಲಿಸ್ತಾ ಇದೆನಾ, ಅಥವಾ ಹೆದರ್ಕೊಂಡಿದೆನಾ ನಾರ್ತ್ ಇಂಡಿಯಾ?
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಟ ದರ್ಶನ್ ಪಾಲಿಗೆ ಬಿಗ್ ಬಿಗ್ ಡೇ. ಜಾಮೀನು ಭವಿಷ್ಯ ಹಿಂದೆ ನಿರ್ಧಾರ ಆಗತ್ತಾ, ರದ್ದಾಗತ್ತಾ ನಟ ದರ್ಶನ್ ಜಾಮೀನು? ದರ್ಶನ್ ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಅರ್ಜಿ ಸಲ್ಲಿಕೆ ಮಾಡಿದೆ. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಬೇಲ್ ಮಂಜೂರು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸುಪ್ರೀಂನ ನ್ಯಾಯಮೂರ್ತಿಗಳಾದ ಪರ್ದಿವಾಲಾ, ನ್ಯಾಯಮೂರ್ತಿಗಳಾದಂತಹ ಮಹದೇವನ್ ಪೀಠದಲ್ಲಿ ಅರ್ಜಿ ವಿಚಾರಣೆ ಆಗತ್ತೆ. ಒಟ್ಟು ಏಳು ಜನರ ವಿರುದ್ಧ ಇದೀಗ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಎ ಒನ್ ಆರೋಪಿ Pavithra Gowda, A two Darshan, A six Jagadish, A seven Anukumar, A eleven Nagaraj, A twelve M Lakshman, A fourteen Pradosh ಆರೋಪಿಗಳ ಜಾಮೀನು ರದ್ದು ಕೋರಿ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯ ಸರ್ಕಾರದ ಪರ ಸಿದ್ಧಾರ್ಥ ಲಾರ್ತ್ರ ವಾದವನ್ನ ಮಂಡನೆ ಮಾಡಲಿಕ್ಕಿದ್ದಾರೆ. ಇವತ್ತು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸಲಿಕ್ಕಿರುವಂತದ್ದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಟ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಏನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ದರ್ಶನ್ ಅವರ ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ಕೊಲೆ ಪ್ರಕರಣದಲ್ಲಿ ಏಳು ಆರೋಪಿಗಳ ಜಾಮೀನು ರದ್ದನ್ನ ಕೋರಿ ರಾಜ್ಯ ಸರ್ಕಾರ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ವಿಧಾನಸೌಧದ ಒಳಗೆ ಏನೇನಾಗ್ತಿದೆ?
ಕರ್ನಾಟಕದ ಪವರ್ ಸೆಂಟರ್ ಮೇಲೂ ನಮ್ಮ ಕಣ್ಣು.
ಕಾಂಗ್ರೆಸ್ನವರ ಹೇಳಿಕೆಗಳೆಲ್ಲ ನಿಜಾನ? ಗುಟ್ಟಾಗಿರೋ ಕತೆಗಳನ್ನ ನಾವು ಹೇಳ್ತೀವಿ.
ಇಲ್ಲಿ ನಡೆಯೋ ಪಾಲಿಟಿಕ್ಸೇ ಬೇರೆ, ಆದ್ರೆ ನಮ್ಮಲ್ಲಿ ಗ್ಯಾರಂಟಿ ಗೊತ್ತಾಗುತ್ತೆ.
ಇದು ಜೆ ಡಿ ಎಸ್ ಆಫೀಸ್, ಆದರೂ ಹೆಡ್ ಆಫೀಸಲ್ಲಿ ಆಗೋದೇ ಬೇರೆ.
ಹೊಸ ಸಿಎಂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಅಥವಾ ಅದಕ್ಕೂ ಮೊದಲೇ ಮುಖ್ಯಮಂತ್ರಿ ಚೇಂಜ್ ಆಗ್ತಾರ?
ಬರೀ ರಾಜ್ಯ ರಾಜಕಾರಣ ಮಾತ್ರವಲ್ಲ,
ನ್ಯಾಷನಲ್ ಪಾಲಿಟಿಕ್ಸ್ ನ ಇಂಚಿಂಚು ಮಾಹಿತಿ.
ರಾಜಧಾನಿ ಕಂಪ್ಲೀಟ್ ರೌಂಡ್ ಇವರು ಕೊಡೋ ಸುದ್ದಿಗಳೆಲ್ಲ ಟಾಪ್. ಉದ್ಯಾನ ನಗರಿಯ ಉದ್ದಗಲ ಸಂಚಾರ, ಎಡವಟ್ಟು ಕಂಡ್ರೆ ಬಿಡಿಸ್ತಾರೆ ಗ್ರಹಚಾರ. ಸುದ್ದಿ ಏನೇ ಇರ್ಲಿ, ಫೀಲ್ಡ್ ಯಾವುದೇ ಇರ್ಲಿ, ಬೇಟೆಗೆ ಇಳಿದ್ರೆ ಇವರೇ ಹುಲಿ. ಬೆಂಗಳೂರಿನ ಕಲರ್ಫುಲ್ ದುನಿಯಾಗೆ ಜೋಡೆತ್ತಿನ ಸಾರಥ್ಯ.
ವಿಧಾನಸೌಧದ ಒಳಗೆ ಏನೇನಾಗ್ತಿದೆ?
ಕರ್ನಾಟಕದ ಪವರ್ ಸೆಂಟರ್ ಮೇಲೂ ನಮ್ಮ ಕಣ್ಣು.
Welcome back. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ನಿವೃತ್ತ ಡಿಜಿಪಿ ಹತ್ಯೆ ಪ್ರಕರಣ. ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪತ್ನಿ ಪಲ್ಲವಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಕೊಲೆ ಆರೋಪಿ ಪಲ್ಲವಿ ಅವರನ್ನ ರಾತ್ರಿ ನ್ಯಾಯಾಧೀಶರ ಮುಂದೆ ಪೊಲೀಸರು ಹಾಜರುಪಡಿಸಿದ್ರು. ಜಡ್ಜ್ ಲತಾದೇವಿ ಅವರು ನ್ಯಾಯಾಂಗ ಬಂಧನವನ್ನ ವಿಧಿಸಿ ಹದಿನಾಲ್ಕು ದಿನಗಳ ಕಾಲ ಆದೇಶ ಹೊರಡಿಸಿದ್ರು. ಮೇ ಮೂರರ ತನಕ ಕೊಲೆ ಆರೋಪಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಆರೋಪಿ ಪಲ್ಲವಿ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಕರೆದುಕೊಂಡು ಹೋದ್ರು. ಏನ್ ಮಾಡ್ತಾರೆ? ಹದಿನಾಲ್ಕು ದಿನ ವಿಚಾರಣೆ ಮಾಡ್ತಾರೆ. ವಿಚಾರಣೆಯನ್ನ ಎದುರಿಸಬೇಕಾಗುತ್ತೆ ಪಲ್ಲವಿ ಅವರು. ಪಲ್ಲವಿ ಅವ್ರ ಜೊತೆಗೆ ಅವ್ರ ಮಗಳು ಕೃತಿ ಅವ್ರನ್ನ ಹಾಸ್ಪಿಟಲ್ಗೆ ಏನೋ ಈಗ ಅಡ್ಮಿಟ್ ಮಾಡಿದಾರಂತೆ, ಅಂದ್ರೆ ಟ್ರೀಟ್ಮೆಂಟ್ಗೋಸ್ಕರ. ಏನಾಯಿತು, ಯಾಕೆ ಹೀಗಾಯಿತು, ನಿಮ್ಮ ಒಬ್ರದ್ದೇ ಪಾತ್ರನ ಮಗಳದ ಪಾತ್ರ ಇದೆ ಇಲ್ವಾ, ಏನು ಎತ್ತ ಅಂತೆಲ್ಲ ಹದಿನಾಲ್ಕು ದಿನಗಳ ಕಾಲ ವಿಚಾರಣೆಯನ್ನ ಮಾಡ್ತಾರೆ. ಏನೇ ಆಗಲಿ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶವೇ ಬೆಚ್ಚ ಬಿದ್ದುಬಿಡ್ತು. ಒಬ್ಬ ಡಿ ಜಿ ಐ ಜಿ ಪಿಗೆ ಸುಮಾರು ಎರಡೆರಡು ವರ್ಷಗಳ ಕಾಲ ಇಡೀ ರಾಜ್ಯ ಪೊಲೀಸ್ ಇಲಾಖೆಯನ್ನ ಕಂಟ್ರೋಲಿಗೆ ತಗೊಂಡಂತಹ ವ್ಯಕ್ತಿಯ ಹೀನಾಯ ಸಾವು ಎಲ್ಲರನ್ನ ಬೆಚ್ಚ ಬಿದ್ದಿಸ್ಬಿಡು ಬೆಚ್ಚ ಬೀಳಿಸ್ಬಿಡ್ತು.
ಹಣ್ಣುಗಳ ರಾಜ ಅಂತಂದ್ರೆ ಅದು ಮಾವಿನ ಹಣ್ಣು. ಈ ಮಾವಿನ ಹಣ್ಣನ್ನ ಸವಿದವರೇ ಇಲ್ಲ. ಇಂತಹ ಮಾವು ಬೆಳೆಯೋದ್ರಲ್ಲಿ ಕೋಲಾರ ಇದೀಗ ಹೆಸರುವಾಸಿಯಾಗಿರುವಂಥದ್ದು. ಆದರೆ ಮಾವಿನ ಹಣ್ಣುಗಳಲ್ಲಿ ಇದೀಗ ಇಳಿಕೆಯನ್ನ ಕಾಣಸಿಗ್ತಾ ಇದೆ. ಎತ್ತ ಕಡೆ ಮಾರ್ಕೆಟ್ನಲ್ಲಿ ನೋಡಿದ್ರು ಇದೀಗ ಮಾವಿನ ಹಣ್ಣಿನಲ್ಲಿ ಇಳಿಕೆ ಕಾಣ್ತಾ ಇದ್ದೀವಿ. ಅಷ್ಟು ಮಾರ್ಕೆಟ್ನಲ್ಲಿ ಹಣ್ಣು ಸಿಗ್ತಾ ಇಲ್ಲ. ಯಾಕೆ, ಏನಾಯ್ತು, ಬೆಳೆಯೋದ್ರಲ್ಲಿ ಎಲ್ಲಿ ಎಡವಟ್ಟಾಯ್ತು, ಆ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಕೋಲಾರದಲ್ಲಿ ಮಾವಿನ ಸಿಹಿ ಇಲ್ಲ, ಬರೀ ಕಹಿ. ಕೈಕೊಟ್ಟ ಮಾವಿನ ಬೆಳೆ, ರೈತರು ಕಂಗಾಲು. ಕೋಲಾರದ ಮಾವು ಎಂದರೆ ತಿನ್ನುವ ಎಲ್ಲರ ಬಾಯಲ್ಲಿ ನೀರೂರುವುದು.
ಔಷಧಿ ಹೊಡೆದು ಹೊಡೆದು ಹೊಡೆದು.
ಹಾಗೆ ರೈತನಿಗೂ ಒಂದಷ್ಟು ಆದಾಯ ಕೈಗೆ ಸಿಕ್ಕು ಖುಷಿಗೆ ಕಾರಣವಾಗ್ತಿತ್ತು. ಆದರೆ ಈ ಸಲ ಮಾವು ಬೆಳೆಗಾರರ ಮುಖದಲ್ಲಿ ಮಂದಹಾಸ ದೂರವಾಗಿದೆ. ಮಾವು ಬೆಳೆ ವರ್ಷದ ಬೆಳೆಯಾಗಿದ್ದು, ರೈತ ವರ್ಷಪೂರ್ತಿ ಮಾವಿನ ಇಳುವರಿಗಾಗಿ ಉಳುಮೆ ಮಾಡಿ ಔಷಧಿ ಸಿಂಪಡಿಸಿ ಕಾಯುತ್ತಾ ಕುಳಿತುಕೊಳ್ತಿದ್ದಾನೆ. ತುಂಬು ಬೇಸಿಗೆಯಲ್ಲಿ ಫಸಲು ಬಿಡುವ ಮಾವು ಹಲವಾರು ಹವಾಮಾನ ವೈಪರೀತ್ಯಗಳನ್ನು ಎದುರಿಸಿ ನಿಂತು ರೈತನಿಗೆ ಆದಾಯ ತಂದುಕೊಡುವುದು ಸಾಮಾನ್ಯವಾಗಿ ನೋಡಬಹುದು. ಆದರೆ ಅದು ಈ ಬಾರಿ ಇಲ್ಲದಂತಾಗಿದೆ.
ಮಾವಿನ ಫಲಸು ಒಂದು ವರ್ಷ ಕಮ್ಮಿಯಾದರೆ ಮತ್ತೊಂದು ಬಾರಿ ಹೆಚ್ಚು ಇಳುವರಿ ನೀಡುತ್ತಿತ್ತು. ಆದರೆ ಕಳೆದ ಮೂರ್ನಾಲ್ಕು ವರ್ಷದಿಂದ ರೈತರಿಗೆ ಒಂದಿಲ್ಲ ಒಂದು ಸಮಸ್ಯೆ ತಲೆದೂರುತ್ತಲೇ ಇದೆ. ಈ ವರ್ಷ ಮಾವಿನ ಬೆಳೆಗೆ ಹಲವಾರು ರೋಗಗಳು ಬಂದಿದ್ದು ಮಾವಿನ ಇಳುವರಿಯಲ್ಲಿ ಗಣನೀಯ ಕುಸಿತ ಕಂಡಿದೆ. ಗಿಡಗಳಿಗೆ ಹಾಗೂ ಕಾಯಿಗಳಿಗೆ ಕಪ್ಪು ಮಸಿ ರೋಗ ಹಾಗೂ ಬೊಬ್ಬೆ ರೋಗ ಎಡೆಬಿಡದೆ ಕಾಡುತ್ತಿದೆ. ಮರದಲ್ಲಿ ಅಳಿದುಳಿದ ಕಾಯಿ ಸಹ ಉದುರಿ ಹೋಗ್ತಾ ಇದೆ.
ಮಾವು ಇವತ್ತು ಇಳುವರಿ ಕಂಡ್ ಕಡಿಮೆ ಆಗಿರೋದಕ್ಕೆ ಏನೋ ಜನವರಿಯಲ್ಲಿ ಹೂವು ಮೊಗ್ಗು ಸ್ಟಾರ್ಟ್ ಒಳ್ಳೆ ಇಳುವರಿ ಬರ್ತದೆ, ಜನಕ್ಕೆ ಆಸೆ ಇರ್ತದೆ. ಅದು ಕಾಯಿ ಕಟ್ಟುವ ಹಂತದಲ್ಲಿ ಬಿಸಿಲಿನ ತಾಪ ಹೆಚ್ಚಾದ್ರಿಂದ ಮತ್ತು ಹವಾಮಾನ ವೈಫಲ್ಯತೆಯಿಂದ ರೋಗ ಬಾಧೆಗಳು, ರೋಗ ಅಂದರೆ ಈ ಕಾಯಿ ಕಟ್ಟುವ ಹಂತದಲ್ಲಿ ಬೂದಿ ರೋಗ, ಕಪ್ಪು ಬೂದಿ ರೋಗ, ಬೊಬ್ಬೆ ರೋಗ, ನಾನಾ ರೀತಿ ವೈರಸ್ಗಳು ಕಾಣ್ಕೊಳ್ತಾ ಇದೆ.
ಮಾವಿನ ಗಿಡ ತುಂಬಾ ಕಪ್ಪು ಮಸಿ ತುಂಬಿದ್ದು ಎಷ್ಟೇ ಔಷಧಿ ಸಿಂಪಡಣೆ ಮಾಡಿದ್ರೂ ಸಹ ನಿಯಂತ್ರಣಕ್ಕೆ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಸೊಳ್ಳೆ ಕಾಟ ಹೆಚ್ಚಾಗ್ತಿರೋದು ಮತ್ತಷ್ಟು ಸಮಸ್ಯೆ ತಂದೊಡ್ಡಿದೆ. ಇತ್ತೀಚೆಗೆ ಹವಾಮಾನದಲ್ಲಿ ಬಿಸಿ ಹೆಚ್ಚಾಗಿರುವುದು ಸಮಸ್ಯೆಗೆ ಮೂಲ ಕಾರಣ ಎಂಬುದು ರೈತರ ಅಭಿಪ್ರಾಯವಾಗಿದ್ದು, ಸರ್ಕಾರ ಮಾವು ಬೆಳೆಗಾರರ ಸಹಾಯಕ್ಕೆ ನಿಂತು ರೈತರ ಹಿತ ಕಾಪಾಡಬೇಕು ಎಂಬುದು ರೈತರ ಆಗ್ರಹವಾಗಿದೆ.
ನಾವು ವರ್ಷದಿಂದ ಮಾವಿನ ತೋಪು ನಂಬಿಕೊಂಡು ಕಾಲ ಹಾಕ್ಕೊಂಡಿದ್ದೀರಿ. ಈ ಮಾವಿನ ತೋಪು ಈ ಸಲ ಹೂವು ದಂಡಾಗಿ ಬಿಡ್ತು, ಎಲ್ಲ ಹೂವು ಉದುರೋಗ್ಬಿಡ್ತು ರೋಗದಿಂದ. ರೋಗ ಸಮಸ್ಯೆಗಳು ಮತ್ತು ಏನೋ ಹುಳು ರೋಗ ಅದೆಲ್ಲ ಬಂದು ಹೂವೆಲ್ಲ ಉದುರೋಯಿತು. ಕಾಯಿನೂ ಸರಿಯಾಗಿ ಬಿಡಲಿಲ್ಲ. ಅದರಿಂದ ಗೌರ್ಮೆಂಟ್ನವ್ರು ಏನಾದರೂ ಸರ್ಕಾರದಿಂದ ಏನಾದರೂ ಸಹಾಯ ಮಾಡ್ತಾರೆ ಅಂತ ನಾವು ಹೇಳ್ತಾಯಿದ್ದೀವಿ. ನೋಡು, ಕಾಯೆಲ್ಲ ಉದುರೋಗಿದೆ.
ಒಟ್ನಲ್ಲಿ ಉತ್ತಮ ಆದಾಯ ನಿರೀಕ್ಷೆಯಲ್ಲಿ ಕಾದು ಕುಳಿತಿದ್ದ ರೈತನಿಗೆ ಈ ಬಾರಿ ಮಾವು ಕಹಿಯಾಗಿದ್ದು, ಪ್ರತಿ ವರ್ಷದ ಮಾವಿನ ಫಸಲಿಗೆ ಹೋಲಿಸಿದರೆ ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಳುವರಿ ಕಡಿಮೆಯಾಗಿದ್ದು, ಸರ್ಕಾರ ಮಾವು ಬೆಳೆಗಾರರ ಕಡೆ ಗಮನ ಹರಿಸಬೇಕಾಗಿದೆ. Gangapura Kumar, guarantee news, Kolar.
ಆ ರಸ್ತೆಯಲ್ಲಿ ಓಡಾಡಬೇಕು ಅಂದ್ರೆ ಅಲ್ಲಿನ ಜನರಿಗೆ ನರಕವೇ ಕಣ್ಮುಂದೆ ಬಂದಂಗಾಗುತ್ತಂತೆ. ಯಾವ ಊರಿನ ಬಗ್ಗೆ ಮಾತಾಡ್ತಾ ಇದೀವಿ ನಾವು, ನೋಡ್ತಾ ಹೋಗೋಣ ಬನ್ನಿ.
ರಸ್ತೆ ಒಳಗೆ ಗುಂಡಿಯೋ, ಗುಂಡಿ ಒಳಗೆ ರಸ್ತೆಯೋ, ಸಂಚಾರಕ್ಕೆ ಹರಸಾಹಸ ಪಡುತ್ತಿರೋ ಸವಾರರು. ರಸ್ತೆ ಒಳಗೆ ಗುಂಡಿಯೋ ಅಥವಾ ಗುಂಡಿಯೊಳಗೆ ರಸ್ತೆಯೋ ಎಂಬಂತೆ ಕಾಣುತ್ತಿರುವ ಜಿಲ್ಲಾ ಹೆದ್ದಾರಿ. ಈ ರಸ್ತೆಯಲ್ಲಿ ಸಂಚರಿಸಲು ಹರಸಾಹಸ ಪಡುತ್ತಿರೋ ಬಸ್, ಕಾರು, ಬೈಕ್ಗಳು, ಸ್ಥಳೀಯ ಶಾಸಕರಿಗೆ ಹಿಡಿಶಾಪ ಆಗ್ತಿರುವ ಗ್ರಾಮಸ್ಥರು. ಇಂಥದ್ದೊಂದು ಸನ್ನಿವೇಶ ಕಂಡುಬಂದಿದ್ದು ದಾವಣಗೆರೆ ಜಿಲ್ಲೆ ಮಾಯಕೊಂಡ ಕ್ಷೇತ್ರದ ಬಾವಿಯಾಳ್, ಹೊನ್ನನಾಯಕನಹಳ್ಳಿ, ನರಗನಹಳ್ಳಿ, ಚಿನ್ನಸಮುದ್ರ ಹಾಗೂ ಗಂಗನಕಟ್ಟೆ ಗ್ರಾಮಗಳಲ್ಲಿ.
ಈ ಭಾಗದ ಜಿಲ್ಲಾ ಹೆದ್ದಾರಿ ದಾವಣಗೆರೆ ಹಾಗೂ ಚಿತ್ರದುರ್ಗ ಜಿಲ್ಲೆಗಳನ್ನು ಸಂಪರ್ಕಿಸುವ ಪ್ರಮುಖ ರಸ್ತೆಯಾಗಿದೆ. ಈ ಭಾಗದಲ್ಲಿ ನಿತ್ಯ ಹನ್ನೆರಡಕ್ಕಿಂತ ಹೆಚ್ಚು ಬಸ್ಗಳು ಸಾವಿರಾರು ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತವೆ. ಆದರೆ ಈ ರಸ್ತೆಗೆ ಬಸ್ಗಳು ಬರುತ್ತಿದ್ದಂತೆ ಜೀವ ಕೈಯಲ್ಲೇ ಹಿಡಿದುಕೊಂಡು ಸಂಚರಿಸುವ ದುಸ್ಥಿತಿ. ನಿತ್ಯ ಓಡಾಡುವಾಗ ಒಮ್ಮೆಯಾದರೂ ಈ ರಸ್ತೆಯಲ್ಲಿ ಅಪಘಾತವಾಗದೆ ಹೋಗಿದ್ದ ಉದಾಹರಣೆಯೇ ಇಲ್ಲ.
ಸಿರಿಗೆರೆ ಸಿರಿಗೆರೆ ದುರ್ಗ ಹಿಂಗೆ ಕಲ್ತೈತಿ, ಈ ಕಡೆ ದಾವಣಗೆರೆ ಎಲ್ಲ ಬಿದ್ದು ಸತ್ತದಾರ ನೋಡ್ರಿ.
ಹ್ಮ್.
ಎಲ್ಲ ಬಸ್ ಹೋಗಿ ಕೆಡೋದೇನ ಮತ್ತೇನ ಗುಂಡು ಬಿದ್ದು ಮನುಷ್ಯರು ಹೆಂಗದಾವ.
ಹ್ಮ್ ಹ್ಮ್ ಹ್ಮ್.
ಹದಿನೈದು ವರ್ಷ ಈ ಸಮಸ್ಯೆ. ಎಮ್ ಎಲ್ ಎ ಮನ್ ಬಂದು ಅಲ್ಲ ಆಗೈತಿ, ರೆಡಿ ಆಗೈತಿ, ಬಂದು ಮಾಡ್ತೇವೆ ಅಂದ್ರೆ ಬಂದೇ ಅಲ್ಲ. ಓಡಾಡ್ತಾವೆ ಅದ್ರಾಗ ಮತ್ತೆ ಬಿದ್ದು ಬಿದ್ದು ಓಡಾಡ್ತಾವೆ, ತಂಗ ಮೇಲೆ ಅಕ್ಕಾವೆ.
ಹ್ಮ್.
ರಸ್ತೆ ದುರಸ್ತಿಯಲ್ಲಿದ್ದರೂ ಸ್ಥಳೀಯವಾಗಿ ನಾಲ್ಕು ಜನ ಶಾಸಕರು ಆಯ್ಕೆಗೊಂಡರೂ ಈ ರಸ್ತೆಯ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಈ ಹಿಂದೆ ಕಾಂಗ್ರೆಸ್ನ ಶಿವಮೂರ್ತಿ ನಾಯಕ್, ಬಸವರಾಜ್ ನಾಯಕ್, ಬಿಜೆಪಿಯ ಪ್ರೊಫೆಸರ್ ಲಿಂಗಣ್ಣ ಹಾಗೂ ಈಗಿನ ಕಾಂಗ್ರೆಸ್ನ ಶಾಸಕ ಬಸವಂತಪ್ಪ ಮಾಯಕೊಂಡ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ರಸ್ತೆ ಅಭಿವೃದ್ಧಿ ಮಾಡ್ತೇವೆ ಅಂತ ಭರವಸೆ ಕೊಟ್ಟರೆ ವಿನಃ ಯಾರು ಕೂಡ ರಸ್ತೆ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತೂ ಚಕಾರ ಎತ್ತಿಲ್ಲ.
ರೋಡಿಂದು ಭಾಳ ಸಮಸ್ಯೆ ಐತಿ. ಒಂದು ಕಾರ್ ಓಡಾಡಂಗಿಲ್ಲ, ಬೈಕ್ ಓಡಾಡಂಗಿಲ್ಲ. ಭಾಳ ಯಾವುದೇ ಕಾರಣದಾರ ಎಲ್ಲಾದ್ರೂ ಬಂದ್ರು ರೋಡಿನ ಭಾರಿ ಇದು ಅಂತ ಹೇಳ್ತಾ ಇದಾರೆ. ಮೊನ್ನೆ ಬಸವಂತಪ್ಪರು ಬಂದಿದ್ರಿ ಮೂರು ತಿಂಗಳ ಕೆಳಗೆ, ಅದೇ ಫಿಲ್ಟರ್ ನೀರಿಂದ ಇದು ಮಾಡಕ್ಕಂತ ಬಂದರು. ಅದೇ ರೋಡ್ ಸಮಸ್ಯೆನೇ ಕೇಳಿದರು, ಇಲ್ಲ ಮಾಡ್ತೀವಿ ಅಂತ ಹೇಳಿದರು, ಶಾಂಕ್ಷನ್ ಆಗಿದೆ ಮಾಡ್ತೀವಿ ಅಂತ ಹೇಳಿದರು. ಇದುವರೆಗೂ ಸುದ್ದಿಲ್ಲ ಸರ್.
ಒಟ್ಟಾರೆ ಯಾವ ಪಕ್ಷದಿಂದ ಶಾಸಕರು ಆಯ್ಕೆಯಾದರೂ ಈ ಭಾಗದ ಜನರಿಗೆ ಅಭಿವೃದ್ಧಿ ಹಾಗೂ ರಸ್ತೆ ನಿರ್ಮಾಣ ಎನ್ನುವುದು ಮರೀಚಿಕೆಯಾಗಿದೆ. ಇನ್ನಾದರೂ ಸ್ಥಳೀಯ ಶಾಸಕರು ಈ ಭಾಗದ ರಸ್ತೆ ಅಭಿವೃದ್ಧಿ ಮಾಡಿ ಜನರ ಪ್ರಾಣ ಉಳಿಸಲಿ ಎಂಬುದು ಗ್ಯಾರಂಟಿ ನ್ಯೂಸ್ನ ಆಶಯವಾಗಿದೆ. Mallikarjuna Kaidale, guarantee news, Davanagere.
Kodagu ಜಿಲ್ಲೆಯ ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇದರಿಂದ ಜನ ಭಯಭೀತರಾಗಿದ್ದಾರೆ. ಕಾಡು ಬಿಟ್ಟು ನಾಡಿಗೆ ಬರೋದಕ್ಕೆ ಇದೀಗ ಜನರು ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಹುಲಿ ಕಾಟ ಹೆಚ್ಚಾಗ್ತಾ ಇದೆ, ಅದನ್ನ ಸೆರೆ ಹಿಡೀರಿ ಅಂತ ಹೇಳಿ ಗ್ರಾಮಸ್ಥರು ಇದೀಗ ಆಗ್ರಹಿಸ್ತಾ ಇದ್ದಾರೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಕಾಡಿನಿಂದ ನಾಡಿಗೆ ಬಂದ ಹುಲಿರಾಯ, ಹುಲಿರಾಯನ ಆರ್ಭಟಕ್ಕೆ ಜನಜೀವನ ತತ್ತರ. ಜಾನುವಾರುಗಳನ್ನ ಬಲಿ ಪಡೆದಿರೋ ಹುಲಿ ಮತ್ತೆ ಪ್ರತ್ಯಕ್ಷ. ಆತಂಕ ಸೃಷ್ಟಿಸಿರುವ ಹುಲಿಗಾಗಿ ಶೋಧ. ಸಾಕಾನೆಯೊಂದಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಮೂಲಕ ಕೂಂಬಿಂಗ್ ಆಪರೇಷನ್. ಹೌದು, ಹಸುಗಳನ್ನ ಬಲಿ ಪಡೆದು ಕಾಫಿ ತೋಟಗಳಲ್ಲಿ, ಗ್ರಾಮಗಳಲ್ಲಿ ಕಾಣಿಸಿಕೊಂಡು ಜನರಲ್ಲಿ ಆತಂಕ ಸೃಷ್ಟಿಸಿರೋ ಹುಲಿ ಸೆರೆಗೆ ಕಾರ್ಯಾಚರಣೆ ಮುಂದುವರೆದಿದೆ. ಹುಲಿ ಸೆರೆಗೆ ಬೋನಿಟ್ಟಿದ್ದು ಕಾಫಿ ತೋಟದಲ್ಲಿ ಸಾಕಾನೆ ಸಹಾಯದಿಂದ ಅರಣ್ಯ ಇಲಾಖೆ ಬಲೆ ಬೀಸಿದೆ.
ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಬಿರುನಾಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆರಾಲು ಗ್ರಾಮದಲ್ಲಿ ಹುಲಿ ಪ್ರತ್ಯಕ್ಷವಾಗಿದೆ. ಅಷ್ಟೇ ಅಲ್ಲದೆ ಶ್ರೀಮಂಗಲ, ಟಿ ಶೆಟ್ಟಿಗೇರಿ ಸುತ್ತಮುತ್ತ ಹುಲಿ ಉಪಟಳ ಹೆಚ್ಚಾಗಿದ್ದು, ದುಬಾರೆ ಸಾಕಾನೆ ಶಿಬಿರದ ಆನೆಗಳಾದ ಶ್ರೀರಾಮ, ಗೋಪಿ ಸಾಕಾನೆಗಳನ್ನು ಬಳಸಿಕೊಂಡು ಅರಣ್ಯ ಇಲಾಖೆಯ ಇಪ್ಪತ್ತೈದಕ್ಕೂ ಹೆಚ್ಚು ಸಿಬ್ಬಂದಿ ಹುಲಿಗಾಗಿ ನಿರಂತರ ಹುಡುಕಾಟ ನಡೆಸುತ್ತಿದ್ದಾರೆ. ಅರಣ್ಯದ ಅಂಚಿನಲ್ಲಿರುವ ಹಲವು ಗ್ರಾಮಗಳು ಈ ಹುಲಿಯ ಆತಂಕದಲ್ಲಿ ದಿನನಿತ್ಯದ ಬದುಕು ದೂಡುತ್ತಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಹೋಗಲು ವಿದ್ಯಾರ್ಥಿಗಳು ಭಯಪಡ್ತಿದ್ದಾರೆ. ತೋಟ ಗದ್ದೆಗಳಿಗೆ ದನಕರುಗಳನ್ನು ಮೇಯಿಸಲು ಬಿಡಲು ಸಾಧ್ಯವಾಗ್ತಾ ಇಲ್ಲ. ತೋಟಗಳಿಗೆ ಕೆಲಸಕ್ಕೆ ಕಾರ್ಮಿಕರು ಬರ್ತಿಲ್ಲ. ಹೀಗಾಗಿ ಅರಣ್ಯ ಇಲಾಖೆಗೆ ದೂರು ನೀಡಿದ ಮೇಲೆ ಹುಲಿ ಸೆರೆಗಾಗಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ.
ನಾಳೆ ಬೆಳಗ್ಗೆ ಕಾರ್ಯಾಚರಣೆ ಶುರು ಆಗ್ತಾ ಇದೆ. ದುಬಾರೆ ಶಿಬಿರದಿಂದ ಗೋಪಿ ಮತ್ತು ಶ್ರೀರಾಮ್ ಅಂತಕ್ಕಂಥ ಎರಡು ಆನೆಗಳು ಈಗಾಗಲೇ ಇಲ್ಲಿಗೆ ಬಂದಿದೆ. ಬೆಳಗ್ಗೆ ನಾಳೆ ಬೆಳಗ್ಗೆ ಅರವಳಿಕೆ ಅಳವಡಿಸ್ತಕ್ಕಂಥ ತಜ್ಞರು, ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಇದು ಸಂಬಂಧಪಟ್ಟಂಥ ಈ ಏನು ಆನೆ ಕಾರ್ಯಪಡೆ ಮತ್ತು ಕ್ಷಿಪ್ರ ಕಾರ್ಯಪಡೆ ಎಲ್ಲ ಸಿಬ್ಬಂದಿ ಸೇರ್ಕೊಂಡು ಈ ಬಿರುನಾಣಿ, ತೆರಾಲು ಈ ಭಾಗ ಸುತ್ತಮುತ್ತ ನಾಲ್ಕು ಗ್ರಾಮಗಳಲ್ಲಿ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು. ಮತ್ತು.
ಒಟ್ಟಾರೆ ಕಾಡು ಪ್ರಾಣಿಗಳ ದಾಳಿಯಾದಾಗ ಮಾತ್ರ ಎಚ್ಚೆತ್ತುಕೊಂಡು ಕಾರ್ಯಾಚರಣೆ ನಡೆಸುವ ಅರಣ್ಯ ಇಲಾಖೆ ಬಾಕಿ ಸಂದರ್ಭದಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಇನ್ನಾದರೂ ಕಾಡು ಪ್ರಾಣಿಗಳ ಹಾವಳಿ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಹುಲಿ ಸೆರೆ ಹಿಡಿದು ಮುಂದೆ ಕಾಡು ಪ್ರಾಣಿಗಳ ಹಾವಳಿ ತಪ್ಪಿಸಬೇಕಿದೆ. ಕ್ಯಾಮರಾಮನ್ ಧನು ಜೊತೆ Suresh B, guarantee news, Mysuru.
So ಇಲ್ಲಿಗೆ ಇವತ್ತಿನ ನ್ಯೂಸ್ ಮುಗಿಸಿ ನಾನು ಮತ್ತು ರಮ್ಯಾ ಹೋಗ್ಬಿಟ್ಟು ಬರ್ತೀವಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್.